ಸ್ನೇಹಿತರೆ, ಕೆರೆ ಕಟ್ಟೆಗಳು ನಮ್ಮ ಆ, ನಾಗರಿಕ ಜೀವನದ ಜೀವನಾಡಿಗಳು. ಕೆರೆ ಕಟ್ಟೆಗಳು ಯಾಕೆ ಉಳಿಸ್ಕೋಬೇಕು ಅಂದರೆ, ನಾವು ಪ್ರತಿಯೊಬ್ಬರು ಇವಾಗ ಆಧುನಿಕ ಜೀವನ ಶೈಲಿಲಿ ಮನೆ ಕಟ್ಟೆ ಕಟ್ಟಿದ್ರೆ ಬೋರ್ ಹಾಕ್ಕೋತೀವಿ. ಬೋರಲ್ಲಿ ನೀರು ಬರಬೇಕು ಅಂದರೆ ನಮ್ಮ ಕೆರೆ ಕಟ್ಟೆಗಳಲ್ಲಿ ನೀರಿದ್ರೆ ಅಂತರ್ಜಲ ಹೀರ್ಕೊಂಡು ನೀರು ನಮ್ಮ ಬೋರ್ವೆಲ್ಗಳಲ್ಲಿ ಬರ್ತದೆ. ಹಾಗಾಗಿ ನಮ್ಮ ನಗರ ಪ್ರದೇಶ ಆಗಿರ್ಬೋದು, ಸುತ್ತಮುತ್ತ ನಮ್ಮ ಹಳ್ಳಿ ಜೀವನ ಆ, ಆಗಿರ್ಬೋದು, ನಗರ ಆಗಿರ್ಬೋದು, ನೀರು ಇಲ್ಲದೆ ಯಾವುದೇ ಒಂದು ಬದುಕಿಲ್ಲ. ಹಾಗಾಗಿ ನಮ್ಮ ಕೆರೆ ಕಟ್ಟೆಗಳನ್ನು ಸಂರಕ್ಷಿಸ್ಕೊಳ್ಳುವಂತಹ ಒಂದು ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಬೇಕು. ಈಗಾಗಲೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಕೆರೆ. ಇದನ್ನ ಹೂಳೆತ್ತಿ ಈ ಕೆರೆಗಳನ್ನ ಕಾಪಾಡಿಕೊಂಡ್ರೆ ನೋಡಿ ಪಕ್ಷಿಗಳು ಎಷ್ಟು ಸ್ವಚ್ಛಂದವಾಗಿರ್ಬೋದು. ನನ್ನ ಈ ವಿಡಿಯೋದ ಉದ್ದೇಶ ಏನಪ್ಪಾ ಅಂದ್ರೆ, ನಾನು ಬೋಗಾದಿ ರಿಂಗ್ ರೋಡಿಂದ ಹೋಯ್ತಾ ಇದ್ದೆ, ಒಂದು ಕೆರೆ ಕಾಣಿಸ್ತು. ಆ ಕೆರೆಯಲ್ಲಿ ನೀರಿಲ್ಲ, ಕಸ ಇದೆ, ಆ, ಕಟ್ಟಡ ಒಡೆದಿರೋದ ಒಡೆದಿರೋ ಅಂತ ಮಣ್ಣು ತಂದಾಕ್ತಾ ಇದ್ದಾರೆ. ಈಗಾಗಲೇ ಆ ಕಡೆ ಲಿಂಗಾಬುದ್ಧಿ ಕೆರೆ ಇರ್ಬೋದು, ನಮ್ಮ ಕಾರಂಜಿ ಕೆರೆ, ಕುಕ್ರಳ್ಳಿ ಕೆರೆ, ಆ, ಮೈಸೂರಿನ ಸುತ್ತಮುತ್ತಲು ಕೆರೆಗಳು ಸಿಕ್ಕಾಪಟ್ಟೆ ಇರ್ತವೆ. ಆ ಕೆರೆಗಳನ್ನ ನಾವು ಉಳಿಸ್ಕೊಳ್ಳೋ ಅಂತ ಯೋಚನೆ ಮಾಡ್ತಾ ಇಲ್ಲ. ಈಗಾಗಲೇ ಬೆಂಗಳೂರಂತ ನಗರ ನೋಡ್ತಾ ಇರ್ಬೋದು, ಒಂದು ಕೆರೆನೂ ಇಲ್ಲ. ಯಾಕೆ ಅಂದ್ರೆ ಎಲ್ಲ ಮಟ್ಟ ಆಗೋಗಿದೆ. ಹಾಗಾಗಿ ನಮ್ಮ ಮೈಸೂರು ಹಾಗಾಗೋದು ಬೇಡ ಅನ್ನೋದೇ ನನ್ನ ಉದ್ದೇಶ. ಕೆರೆಗಳನ್ನ ಕಾಪಾಡ್ಕೊಳ್ಳೋಣ, ಸಂರಕ್ಷಣೆ ಮಾಡ್ಕೊಳ್ಳೋಣ. ಕೆರೆ ಇದ್ರೇನೆ ನಮ್ಮ ಜೀವನ ಉತ್ತಮವಾಗಿರಲು ಸಾಧ್ಯ. ಯಾಕಂದ್ರೆ ಭೂಮಿಗೂ ನೀರ್ ಬೇಕು. ಭೂಮಿ ನೀರಿಲ್ಲದೆ ಒಣ ಭೂಮಿ ಆದ್ರೆ ಅಲ್ಲಿ ಏನು ಒಂದು ಪ್ರಾಣಿ ಪ್ರಭೇದ ಇರಲಿ, ಒಂದು ಕೀ ಕ್ರಿಮಿ ಕೀಟನೂ ಇರೋದಿಲ್ಲ. ನಮ್ಮ ಇಡೀ ಜೀವನ ನಡಿಬೇಕು ಅಂದ್ರೆ ಪ್ರತಿಯೊಂದು ಕೀಟದಿಂದ ಹಿಡಿದು ಪ್ರಾಣಿ ಪಕ್ಷಿ ಎಲ್ಲವೂ ಬೇಕು. ಈಗ ನಾವು ಹುಲಿ ಸಂರಕ್ಷಣಾ ಪ್ರದೇಶ, ಹುಲಿ ಬೇಕು ಅಂತ ಉಳಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಯೋಚನೆ ಮಾಡ್ತೀವಿ. ಹಾಗೆ ಕೆರೆಗಳು ಉಳ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯೋಚನೆ ಮಾಡಿ ಕೆರೆಗಳನ್ನ ಉಳಿಸ್ಕೋಬೇಕು, ಕಾಪಾಡ್ಕೋಬೇಕು ಅನ್ನೋದೇ ನನ್ನ ಈ ಒಂದು ವಿಡಿಯೋದ ಉದ್ದೇಶ. ಧನ್ಯವಾದಗಳು. ಕೆರೆಯ ಹೆಸರು ಮರಿಯಪ್ಪನ ಕೆರೆ ಅಂತೆ. ಬಹುಶಃ ಅಲ್ಲಿ ಅದೇನು ಆ ಈ ಕಂಬ ಕಾಣ್ತೈತೆ ಅಲ್ಲಿ ಗಂಟನೂ ಈ ಕೆರೆ ಜಾಗ ಅಂತ ಹೇಳ್ತಾವ್ರೆ. ಇದರ ವಿಸ್ತೀರ್ಣತೆ ಒಂದು ಅಂದಾಜು ಹೇಳಬೇಕು ಅಂದರೆ ಒಂದು ಹತ್ತು ಎಕರೆಗಿಂತ ಮೇಲಿರ್ಬೋದು ಅಂತ ನಂಗೆ ಅನಿಸುತ್ತೆ. ಇವೆಲ್ಲ ಕಟ್ಟಡದ ವೇಸ್ಟೇಜ್ ಮಣ್ಣು ತಂದು ತಂದು ಎಲ್ಲ ಸುರಿದಿದ್ದಾರೆ ನೋಡಿ. ಇಷ್ಟು ಕೆರೆ ಥರ ಕಾಣ್ತಾ ಇದೆ, ಆದರೆ ಕಾಪಾಡ್ಕೊಂಡಿಲ್ಲ. ಗೊತ್ತಿಲ್ಲ ಯಾವ ಒಂದು ಆ, ಒಂದು ಇದರಲ್ಲಿದೆ ಈ ಸ್ಥಿತಿ ಅಂದರೆ ಹೇಳೋಕ್ಕೆ ಸಂಕಟ ಆಗುತ್ತೆ. ನಾವು ಕೆರೆಗಳು ಕಾಪಾಡ ಪರಿಸರ ಪ್ರೇಮಿಗಳು, ಆ, ಪರಿಸರವಾದಿಗಳು ಏನು ಹೇಳ್ತೀವಿ? ಕೆರೆ ಕಟ್ಟೆಗಳು ಉಳಿಸ್ಕೋಬೇಕು, ಗಿಡ ಮರಗಳು ಉಳಿಸ್ಕೋಬೇಕು, ಪ್ರತಿಯೊಂದು ಜೀವ ಇರ್ತಕ್ಕಂಥ ಪಕ್ಷಿ ಪ್ರಾಣಿಗಳು ಬದುಕಬೇಕು, ಮನುಷ್ಯ ಮಾತ್ರ ಅಲ್ಲ ಅಂತ ನಾವೆಲ್ಲ ಹೇಳ್ತೀವಿ, ಪ್ರತಿಭಟನೆ ಮಾಡ್ತೀವಿ. ವಿಚಾರವಾದಿಗಳು ಇದನ್ನೇ ಮಂಡಿಸ್ತಾ ಇರ್ತಾರೆ, ವಾದ ಮಂಡಿಸ್ತಾ ಇರ್ತಾರೆ. ಸರ್ಕಾರದ ಯಾವುದಾದ್ರೂ ಯೋಜನೆ ಪರಿಸರದ ಮೇಲೆ ಹಾನಿಯ ಉಂಟಾಗುತ್ತೆ ಅಂದರೆ ಸಾಕು, ವಿರೋಧ ಮಾಡ್ತೀವಿ. ನೋಡಿ, ಇಲ್ಲಿ ಎಲ್ಲ ನೋಡಿದಾಗ ನಮ್ಗೆ ಎಷ್ಟು ಬೇಸರ ಆಗುತ್ತೆ. ಇದನ್ನು ಹೊರತುಪಡಿಸಿ ಏನೂ ಮಾಡೋಕ್ಕೆ ಸಾಧ್ಯ ಇಲ್ವಾ? ಈ ಪರಿಸರನ ನಾಶ ಮಾಡಿಕೊಂಡೇ ನಾವು ಮುಂದುವರಿಬೇಕಾ? ಆ ಒಂದು ಆಧುನಿಕ ಜೀವನದ ಒಂದು ಆ, ನಮ್ಮ ಆಕರ್ಷಣೆಯಿಂದ ಈ ಕೆರೆ ಕಟ್ಟೆಗಳನ್ನ ನಾವು ಈ ಸ್ಥಿತಿಲಿ ಇಟ್ಕೋಬೇಕಾ ಗೊತ್ತಿಲ್ಲ. ಬೇರೆ ದೇಶಗಳನ್ನ ನಾವು ನೋಡಿದಾಗ ನೀರು ನೀರ್ ತರ ಇರುತ್ತೆ, ಮಣ್ಣು ಮಣ್ಣು ತರ ಇರುತ್ತೆ, ಮರ ಮರ ತರ ಇರುತ್ತೆ, ಅಭಿವೃದ್ಧಿ ಅಭಿವೃದ್ಧಿ ತರ ಇರುತ್ತೆ. ಆದ್ರೆ ನಮ್ಮಲ್ಲಿ ಯಾಕೆ ಈ ಒಂದು ನಿರ್ಲಕ್ಷ್ಯ ಅನ್ನೋದು ನನಗೆ ಯಕ್ಷ ಪ್ರಶ್ನೆ. ಧನ್ಯವಾದಗಳು. ನಮಸ್ಕಾರ ನನ್ನ ಆತ್ಮೀಯ ಸ್ನೇಹಿತರೆ. ನೋಡಿ, ಬೋಗಾದಿ ರಿಂಗ್ ರೋಡ್ ಹತ್ರ ಒಂದು ಕೆರೆ ನೋಡಿದೆ. ಆ ಕೆರೆಯ ಅವಸ್ಥೆ ನೋಡಿ ಯಾವ ರೀತಿ ಇದೆ. ನಾವು ಮೈಸೂರಿನ ಸುತ್ತಮುತ್ತ ಎಲ್ಲ ಕೆರೆಗಳಿದ್ವು ಅಂತ ಕೇಳ್ತೀವಿ. ಯಾರು ನಮ್ಮ ಪೂರ್ವಿಕರು ತಿಳಿಸ್ಕೊಟ್ಟ ಹಾಗೆ ನಮ್ಮ ಮೈಸೂರು ಸಂಸ್ಥಾನ ಆಳಿದಂತಹ ರಾಜರುಗಳು ದೂರದೃಷ್ಟಿಕೋನ ಉಳ್ಳಂತಹ ರಾಜರು. ಅದರಲ್ಲೂ ವಿಶೇಷವಾಗಿ ನಾಲ್ವಡಿ ಕೃಷ್ಣರಾಜರು ನಮ್ಮ ಮೈಸೂರನ್ನ ತುಂಬಾ ಅಚ್ಚುಕಟ್ಟಾಗಿ, ಸುಸರ್ಜಿತವಾಗಿ, ವ್ಯವಸ್ಥಿತವಾಗಿ ನಿರ್ಮಿಸಿದ್ದಾರೆ. ಅದರಲ್ಲಿ ಪ್ರಮುಖ ಪಾತ್ರ ಕೆರೆ ಕಟ್ಟೆಗಳದು. ಯಾಕಂದ್ರೆ ನೀರಿಲ್ಲದೆ ಯಾವುದೇ ಒಂದು ಊರು ಸಾಮ್ರಾಜ್ಯ ಉದ್ಧಾರ ಆಗೋಲ್ಲ. ನೋಡ್ತಾ ಇರ್ಬೋದು, ಅಲ್ಲೆಲ್ಲ ಕಟ್ಟಡದ ಒಂದು ವೇಸ್ಟೇಜ್ ತಂದು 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 ಸುರಿದಿದ್ದಾರೆ. ಬಹುಶಃ ಈ ಕೆರೆನೂ ಒಂದು ಮರೆ ಆಗ್ಬಹುದು ಅಂತ ಅನ್ಕೋತೀನಿ. ಇಲ್ಲಿ ಈಗ ಬಂದಾಗ ನವಿಲು ಪಕ್ಷಿಗಳಿದ್ವು. ಇವಾಗ ನಾನು ಬಂದಿದ್ದಕ್ಕೆ ಹಾರೋಯ್ತು. ಪಕ್ಷಿ ಪ್ರ ಪ್ರಾಣಿ ಪ್ರಭೇದಗಳು ಉಳ್ಕೋಬೇಕು ಅಂದ್ರೆ ಕೆರೆ ಕಟ್ಟೆಗಳು ಉಳ್ಕೋಬೇಕು. ನೋಡ್ತಾ ಇರ್ಬೋದು, ನೋಡಿದ್ರೆ ಅಲ್ಲಿ ನೋಡಿ ನವಿಲುಗಳು ಎಲ್ಲ ಇದಾವೆ. ನೋಡ್ತಾ ಇದ್ದೀರಲ್ಲ, ನವಿಲುಗಳು ಎಷ್ಟಿದಾವೆ, ಮೂರು ನಾಲ್ಕು ನವಿಲುಗಳು ನೋಡಿದೆ. ಮತ್ತೆ ಇದ್ಯಾಕೆ ಸರ್ಕಾರ ಇಚ್ಛಾಶಕ್ತಿ ತೋರಿಸಿ ಕೆರೆ ಕಟ್ಟೆಗಳನ್ನ ಉಳಿಸ್ಕೊಳ್ಳುವಂತಹ ಒಂದು ಯೋಜನೆ ರೂಪಿಸಬಾರ್ದು? ನೋಡಿ ಯಾವ ರೀತಿ ಗಿಡ ಗುಂಟೆಗಳು ಬೆಳ್ಕೊಂಡಿದಾವೆ. ನೋಡಿ, ಕಾಲು ದಾರಿ ತುಂಬಾ ಕಷ್ಟಕರ ನಡ್ಕೊ ಬರೋದು, ಆದ್ರೂ ಬಂದಿದ್ದೀನಿ. ಇದು ಕೆರೆಯ ಹೆಸರೇನು ಏನು ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಆದ್ರೆ ನೋಡಿ ಹೀಗಿದೆ. ಯಾವ ರೀತಿ ಅಭಿವೃದ್ಧಿ ಪಡಿಸ್ಬೋದು. ಯಾಕಂದ್ರೆ ಇವಾಗ ಅಲ್ಲಿ ನೋಡ್ತಾ ಇದ್ದೀರಾ, ಒಣಗಿದ ಮರದಲ್ಲಿ ಎಂಥ ಪಕ್ಷಿಗಳಿದಾವೆ. ಹಲವಾರು ರೀತಿಯ ಪಕ್ಷಿಗಳು ನಮ್ಮ ಮೈಸೂರಿನ ಕೆರೆ ಕಟ್ಟೆಗಳಿಗೆ ವಲಸೆ ಬರುತ್ತೆ. ಕಾರಂಜಿ ಕೆರೆ ಆಗಿರ್ಬೋದು, ಕುಕ್ರಳ್ಳಿ ಕೆರೆ ಆಗಿರ್ಬೋದು, ಈ ತರ ಒಂದು ಸುಮಾರು ಕೆರೆಗಳು ಈಗಾಗಲೇ ನಮ್ಮ ಒಡೆದ ಕಟ್ಟಡದ ಮಣ್ಣುಗಳಿಂದ ತುಂಬಿ ಹೋಗಿದ್ದಾವೆ. ಅಂದ್ರೆ ಕೆಲವೊಂದು ಹೂಳು ತುಂಬಿಕೊಂಡಿದ್ದಾವೆ, ಕೆಲವೊಂದು ನಿರ್ಲಕ್ಷ್ಯ ನಿರ್ವಹಣೆಯ ಕೊರತೆಯಿಂದ ಈ ಸ್ಥಿತಿಯಲ್ಲಿ ಇದ್ದಾವೆ. ಇದನ್ನೆಲ್ಲ ಗಮನ ಹರಿಸಿ ಸಂಬಂಧಪಟ್ಟಂತಹ ಅಧಿಕಾರಿ ಇರ್ಬೋದು, ನಮ್ಮ ಜಿಲ್ಲಾಡಳಿತ ಇಂಥದ್ದನ್ನೆಲ್ಲ ಕಾಪಾಡ್ಕೋಬೇಕು. ಕೆರೆ ಕಟ್ಟೆಗಳಿದ್ರೇನೆ ಯಾವುದೇ ಒಂದು ಪ್ರದೇಶ ಉತ್ತಮವಾಗಿರಲು ಸಾಧ್ಯ. ಯಾಕಂದ್ರೆ ಅಂತರ್ಜಲದ ಮೂಲಗಳು ಇವೆಲ್ಲ ಕೆರೆ ಕಟ್ಟೆಗಳು. ಇದನ್ನೆಲ್ಲ ನೋಡಿ, ಈ ಗುತ್ತಿ ಎಲ್ಲ ಕ್ಲೀನ್ ಮಾಡಿಸಿ ಒಂದು ಸುಂದರ ಒಂದು ಉದ್ಯಾನವನ ಮಾಡ್ಬೋದು. ಈ ಸೈಡಲ್ಲಿ ವಾಯುವಿಹಾರಕ್ಕೆ ಅನುಕೂಲ ಮಾಡಿಕೊಡ್ಬೋದು ಜನರಿಗೆ. ಆದರೆ ಜಾಸ್ತಿ ಇದರಲ್ಲಿ ಇದಿಲ್ಲ. ಒಂದು ಒಂದಷ್ಟು ಹೇಗಿದ್ದಾವೆ, ಇವನ್ನೆಲ್ಲ ನಾವು ಸಂರಕ್ಷಿಸ್ಕೋಬೇಕು. ನೋಡಿ, ರಾಷ್ಟ್ರೀಯ ಪಕ್ಷಿ, ನಮ್ಮ ದೇಶದ ರಾಷ್ಟ್ರೀಯ ಪಕ್ಷಿ ನವಿಲು.
ಹುಲಿ ಸಂರಕ್ಷಣೆ ಮಾಡಬೇಕು ಅಂತೀವಿ, ಕೆರೆ ಸಂರಕ್ಷಣೆ ಮಾಡಬೇಕು ಅಂತೀವಿ, ಎಲ್ಲ ರೀತಿಲಿ ಸಂರಕ್ಷಣೆ ಮಾಡಬೇಕು ಅಂತ ಅನ್ಕೋತೀವಿ, ಆದ್ರೆ ಮಾಡಲ್ಲ.